ಇವತ್ತು ನಾವು ಮೀನು ತರಲಿಕ್ಕೆ ನಮ್ಮ ಪರಿಚಯದವರ ಮೀನಿನ ಟೆಂಪೋ ಹತ್ತಿರ ಹೋಗಿದ್ವಿ. ಸೊ ನನ್ನ ಹಿಂದಿನ ವಿಡಿಯೋದಲ್ಲಿ ಕೆಲವರು ಕಮೆಂಟ್ಸ್ ಹಾಕಿದ್ರು, ನಮಗೆ ಮೀನಿದ್ದು ಪರಿಚಯ ಮಾಡಿಕೊಡಿ, ಜೊತೆಗೆ ಅದರ ರೇಟ್ ಎಲ್ಲ ಎಷ್ಟು ಅಂತ ಹೇಳಿಕೊಡಿ ಅಂತ. ಅಂದರೆ ನಮ್ಮ ಊರಿನವರಿಗೆ ಸಾಧಾರಣ ಮೀನಿದ್ದು ಪರಿಚಯ ಎಲ್ಲ ಇದೆ, ಬಟ್ ನಮ್ಮ ವೀಡಿಯೋಸ್ ಎಲ್ಲ ಬೇರೆ ಕಡೆಯವರು ಕೂಡ ನೋಡ್ತಾರಲ್ಲ, ಸೊ ಅವರು ಕಮೆಂಟ್ಸ್ ಹಾಕಿದ್ದಾರೆ. ಸೊ ಅವರಿಗೋಸ್ಕರ ಇವತ್ತು ನಾನು ಮೀನಿದ್ದು ಪರಿಚಯ ಮತ್ತು ಅದರ ರೇಟ್, ಇವರ ಟೆಂಪೋದಲ್ಲಿ ಯಾವೆಲ್ಲ ಮೀನುಂಟು ಅದನ್ನೆಲ್ಲ ನಾನು ಹೇಳ್ತೇನೆ. ಇದು ಕಪ್ಪಿದು ಮೀನು ಕಾಣ್ತದೆ ನೋಡಿ, ಇದು ಮಾಂಜಿ ಮೀನು, ಬ್ಲ್ಯಾಕ್ ಪಾಂಫ್ರೆಟ್. ಮತ್ತು ಅದರಲ್ಲಿ ಸ್ವಲ್ಪ ಚಿಕ್ಕ ಸೈಜಿದು ಉಂಟು. ಈ ಚಿಕ್ಕ ಸೈಜ್ ಇದಕ್ಕೆ kgಗೆ 600 ರೂಪಾಯಿ. ನಾನು ಫಸ್ಟಿಗೆ ತೋರಿಸಿದೆ ನೋಡಿ ದೊಡ್ಡದು, ಅದು kgಗೆ 800. ಅದು ಬ್ಲ್ಯಾಕ್ ಪಾಂಫ್ರೆಟ್ ಅಲ್ಲ, ಇದು ನೋಡಿ, ಇದು ವೈಟ್ ಪಾಂಫ್ರೆಟ್. ಇದಕ್ಕೆ kgಗೆ 1350. ಮೀನು ತುಂಬ ಚಿಕ್ಕದು, ಆದರೆ ರೇಟ್ ಅಂತೂ ತುಂಬಾ ದೊಡ್ಡದೇ ಇದೆ. 1350 ಅಂತೆ kgಗೆ. 3ರಿಂದ 4 ಅಷ್ಟೇ ಸಿಕ್ಕುದು ಮೀನು, ತುಂಬ ರೇಟ್ ಅದಕ್ಕೆ. ಮತ್ತು ಇದು ಕಡುವಾಯಿ ಮೀನು, ನಿಮಗೆ ಕಾಣ್ತದಲ್ಲ ಇಲ್ಲಿ ಸ್ಕ್ರೀನಲ್ಲಿ, ಅದು ಮೀನು ಕಡುವಾಯಿ. ಅದಾದ ನಂತರ ಇದು ಬಂಗುಡೆ, ಎಲ್ಲರಿಗೂ ಗೊತ್ತುಂಟು ಬಂಗುಡೆ ಮೀನು. 1 kg ಬಂಗುಡೆ ಕೂಡ ನಾವು ತೆಕ್ಕೊಂಡ್ವಿ. ಎಂತ ಮಾಡುದು, ಎಲ್ಲ ಮೀನಿದ್ದು ರೇಟೆಲ್ಲ ನೋಡಿ ನಾವು ಲಾಸ್ಟಿಗೆ ತೆಕ್ಕೊಂಡದ್ದು 280 ರೂಪಾಯಿಯ ಬಂಗುಡೆ. ಮತ್ತು 1 kg 3 ಮೀನು ತೆಕ್ಕೊಂಡ್ವಿ, ಇದು 3 ಮೀನು. ಸೊ ಇದು 240 kgಗೆ. ಸೊ ಇದು ಕಟ್ಟಿಂಗ್ ಇಲ್ಲೇ ಮಾಡಿಸ್ತಾ ಇದ್ದೇವೆ, ಯಾಕಂದರೆ ಇದು ಸ್ವಲ್ಪ ಕಷ್ಟನೇ ಕಟ್ಟಿಂಗ್ ಮಾಡಲಿಕ್ಕೆ, ಅದರ ಸ್ಕಿನ್ ಎಲ್ಲ ತೆಗಿಲಿಕ್ಕೆ ಕಷ್ಟ. ಇಲ್ಲಿ ಇವರು ಕತ್ತರಿಯಲ್ಲಿ ಎಷ್ಟು ಸುಲಭದಲ್ಲಿ ಬೇಗ ಬೇಗ ಇದರ ಸ್ಕಿನ್ ಎಲ್ಲ ತೆಗಿತಾರೆ. ನಮಗೆ ಮನೆಯಲ್ಲಿ ಕಟ್ಟಿಂಗ್ ಪ್ಲೇಯರೆಲ್ಲ ಇಟ್ಕೊಂಡು ನಾವು ಇದರ ಸ್ಕಿನ್ ಎಲ್ಲ ತೆಗಿಬೇಕು, ಭಯಂಕರ ಕಷ್ಟ ಆಗ್ತದೆ ಮನೆಯಲ್ಲಿ. ನೋಡಿ ಅಂತೆ ಎಷ್ಟು ಸುಲಭದಲ್ಲಿ ಇವರು ಇದರ ಸ್ಕಿನ್ನನ್ನು ತೆಗಿತಾರೆ ಅಂತ ಹೇಳಿ. ತುಂಬ ಎಕ್ಸ್ಪೀರಿಯನ್ಸ್ ಉಂಟು ಇವರಿಗೆ ಮೀನು ಕಟ್ಟಿಂಗ್ ಎಲ್ಲ ಮಾಡಿ. ನಮಗೆಲ್ಲ ಈ ಥರ ಕತ್ತರಲ್ಲಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಇಷ್ಟು ಬೇಗ ಇಷ್ಟು ಸುಲಭದಲ್ಲಿ. ನೋಡಿ, ಇವರು ತೆಗೆದಷ್ಟು ಈಸಿಯಾಗಿ ತೆಗಿಲಿಕ್ಕೆ ಆಗುದಿಲ್ಲ. ಕೆಲವರು ಹೇಳ್ತಾರೆ ಬಿಸಿ ನೀರಿಗೆ ಹಾಕಬೇಕು, ಉಪ್ಪು ನೀರಿಗೆ ಹಾಕಬೇಕು, ಬೇಗ ಬರ್ತದಂತ. ಬಟ್ ಅದು ಟೇಸ್ಟ್ ಹೋಗ್ತದಲ್ಲ, ಬಿಸಿ ನೀರಿಗೆ ಹಾಕಿದ್ರೆ ಅದು ಮೀನು ಒಂದು ಸ್ವಲ್ಪ ಬೆಂದಾಗೆ ಆಗ್ತದೆ, ಅದರ ಟೇಸ್ಟೇ ಹೋಗ್ತದೆ. ಬಟ್ ಕತ್ತರಿಯಲ್ಲಿ ಈ ಥರ ಸುಲಭದಲ್ಲಿ ತೆಗೆಯುವುದಾದರೆ ಹೀಗೇನೆ ತೆಗೆಯುವುದು ಉತ್ತಮ. ಒಂದು 10 ರೂಪಾಯಿ ಜಾಸ್ತಿ ಕೊಡಬೇಕಾಗ್ತದೆ ಅಷ್ಟೇ. ಸೊ ಇದು 3 ಮೀನು 240. ಕಡಿಮೆ ಅಂತ ಇದ್ದದ್ದು ಇದುವೇ ಮೀನು. ಮತ್ತು ಬೂತಾಯಿ ಇತ್ತು ಕಡಿಮೆಗೆ. ನಮ್ಮ ಮನೆಯಲ್ಲಿ ಬೂತಾಯಿ ನಾನು ಬಿಟ್ಟು ಬೇರೆ ಯಾರು ತಿನ್ನುವುದಿಲ್ಲ, ಹಾಗಾಗಿ ಅದನ್ನು ನಾವು ಪರ್ಚೇಸ್ ಮಾಡಲಿಲ್ಲ. ನನಗೆ ಬೇಕಾದರೆ ಮಾತ್ರ ಅದನ್ನು ನಾನು ಪರ್ಚೇಸ್ ಮಾಡೋದು ಬೂತಾಯಿ ಮೀನು. ನನಗಂತೂ ಬೂತಾಯಿ ಮೀನು ತುಂಬಾ ಇಷ್ಟ. ಇವರ ಪಕ್ಕದಲ್ಲೇ ಇನ್ನೊಬ್ಬರು ಮೀನು ಕಟ್ ಮಾಡ್ತಾ ಇದ್ರು, ಸೇಮ್ 3 ಮೀನು, ಬಟ್ ಅವರು ಸ್ಕಿನ್ ತೆಗಿತಾ ಇರಲಿಲ್ಲ, ಅವರು ಸ್ಕಿನ್ನನ್ನು ಜಸ್ಟ್ ಕ್ಲೀನ್ ಮಾಡ್ತಾ ಇದ್ರು. ನಾನು ಕೇಳಿದೆ, 3 ಮೀನಿದ್ದು ಸ್ಕಿನ್ ತೆಗೆಯುವುದಿಲ್ವಾ ಅಂತ. ಅದಕ್ಕೆ ಅವರು ಹೇಳಿದರು, ಇದು ಹೋಟೆಲಿಗೆ, ಹೋಟೆಲ್ನವರು ಅದರ ಸ್ಕಿನ್ ತೆಗೆಯುವುದಿಲ್ಲ ಅಂತೆ. ಸೊ ನಾವು ಮನೆಗೆಲ್ಲ ಇದು ಮಾಡುವಾಗ ನಾವು ಇದರ ಸ್ಕಿನ್ ತೆಗಿತೇವೆ, ಹೋಟೆಲ್ನವರು ತೆಗೆಯುವುದಿಲ್ಲ ಅಂತ ಅವರು ಹೇಳಿದರು. ಹಾಗೆ ವಿತ್ ಸ್ಕಿನ್ ಇದು ಹೇಗೆ ಆಗ್ತದೆ ಅನ್ನೋ ಗೊತ್ತಿಲ್ಲ ನನಗೆ. ಮೋಸ್ಟ್ಲಿ ಫ್ರೈ ಮಾಡುವಾಗ ಚೆನ್ನಾಗಾಗ್ಬೋದು, ಬಟ್ ಸಾರಿಗೆಲ್ಲ ಅಷ್ಟು ಒಳ್ಳೆಯದಾಗೋದಿಲ್ಲ. ಮತ್ತು ಈ ಮೀನನ್ನು ನಾನು ರವಾ ಫ್ರೈ ಮಾಡಬೇಕಂತ ಇದ್ದೇನೆ. ಖಾಲಿ ಮಸಾಲ ಫ್ರೈ ಅಷ್ಟು ನನಗೆ ಹಿಡಿಸುವುದಿಲ್ಲ ಈ ಮೀನು. ಮಕ್ಕಳಿಗೆ ಕೂಡ ರವಾ ಫ್ರೈ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೈಡಲ್ಲಿ ಸ್ವಲ್ಪ ಟೊಮೆಟೊ ಸಾರು, ಮೀನು ರವಾ ಫ್ರೈ ಮಾಡಿದರೆ ಅವ್ರಿಗೆ ಕೂಡ ಇಷ್ಟ ಆಗ್ತದೆ, ಮಕ್ಕಳಿಗೆ ಕೂಡ. ಹಾಗೆ ಈಗ ಮೀನು ಕೂಡ ಫ್ರೆಶ್ ಸಿಕ್ಕುದಿಲ್ಲ, ಯಾವುದು ಸಿಗ್ತದೆ ಅದರಲ್ಲೇ ಅಡ್ಜಸ್ಟ್ ಮಾಡಬೇಕಾಗ್ತದೆ. ಮತ್ತೆಂತ ಮಾಡೋದು, ಮೀನಿಗೆ ರೇಟು ಕೂಡ ಜಾಸ್ತಿ ಉಂಟು.